ಮಗು, ಇಂದು ನನಗೆ ಏಕೋ ನಿನ್ನ ಆರೋಗ್ಯದ ಬಗ್ಗೆಯೇ ಚಿಂತೆಯಾಗಿದೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ನೀನು ಸರಿಯಾದ ಆಹಾರವನ್ನು ಸೇವನೆ ಮಾಡುತ್ತಿಲ್ಲ. ಕೇವಲ ಒತ್ತಡದಿಂದ ನಕಾರಾತ್ಮಕವಾಗಿ ಚಿಂತಿಸುತ್ತಿರುತ್ತೀಯ. ನೀನು ಒಂಟಿ ಎಂದು ದಿನನಿತ್ಯ ಆಹಾರವನ್ನು ಸರಿಯಾಗಿ ಸೇವಿಸುತ್ತಿಲ್ಲ. ಆರೋಗ್ಯದ ಕಡೆ ಗಮನ ಕೊಡು.
ನೀನು ಒಂಟಿಯಲ್ಲ, ನಿನ್ನ ಜೊತೆ ನಾನಿದ್ದೇನೆ ಕಂದ.
ನೀನು ಗಟ್ಟಿಯಾಗಿದ್ದರೆ, ನಿನ್ನ ದೇಹವನ್ನು ಪೋಷಣೆ ಮಾಡಿದರೆ, ನಿನ್ನ ಆತ್ಮದಲ್ಲಿರುವ ನಾನು
ನಿಶ್ಚಿಂತೆಯಿಂದ ಇರುತ್ತೇನೆ. ನೀನು ಬಯಸುವ ಗುರಿಯ ಯಶಸ್ಸಿನ ಕಡೆಗೆ ನಿನ್ನನ್ನು ಸೇರಿಸುತ್ತೇನೆ ಕಂದ.
ಮುಂದಿನ ದಿನಗಳಲ್ಲಿ ನೀನು ನೀರಿನ ಸೇವನೆ ಹೆಚ್ಚಾಗಿ ಮಾಡು. ಹಾಗರಲ್ಲಿ ನನ್ನ ಉದಿಯನ್ನು ಬೆರೆಸಿ ನಿನ್ನ ಬಳಿ ಇಟ್ಟುಕೋ. ನೀನು ನಿನ್ನ ಕೆಲಸ ಶ್ರಮವಹಿಸಿ ಮಾಡುತ್ತಿರು. ನಾನು ಮತ್ತು ನನ್ನ ಉದಿ ನಮ್ಮ ಕೆಲಸ ಮಾಡುತ್ತೇವೆ. ನೀನು ಯೋಚಿಸಿದಂತೆಯೇ ಆಗುತ್ತದೆ. ಹಾಗಾಗಿ ನೀನು ಸದಾ ಸಕಾರಾತ್ಮಕವಾಗಿ ಯೋಚಿಸು, ಹಾಗೆಯೇ ಮಾತನಾಡು. ಯಾರೆಲ್ಲ ನಕಾರಾತ್ಮಕವಾಗಿ ಮಾತನಾಡುತ್ತಾರೋ ಅಂತಹವರಿಂದ ಕೊಂಚ ದೂರವೇ ಇರು. ಅವರಿಗಿರುವ ಕಾಯಿಲೆಗೆ ನೀನು ತುತ್ತಾಗಬಾರದು ಮಗು. ನೀನು ಸದಾ ಒಳ್ಳೆಯದನ್ನೇ ಯೋಚಿಸಿ ಬಯಸಿದರೆ ಅದುವೇ ನಿನಗೆ ಮರಳುತ್ತದೆ. ಅದು ನಿನ್ನ ಜೀವನದಲ್ಲಿ ನೀನು ಬಯಸುವ ಇಚ್ಛೆಗಳನ್ನು ಪೂರ್ತಿ ಮಾಡುವಲ್ಲಿ ನಿನಗೆ ಸಹಾಯವಾಗುತ್ತದೆ ಕಂದ. ನೀನು ಪ್ರತಿ ಬಾರಿಯೂ ಪ್ರಾರ್ಥಿಸುವಾಗ ನನ್ನ ಸ್ವರದ ಉತ್ತರ ನಿನಗೆ ಹೂವಿನ ಪ್ರಸಾದಗಳ ಮೂಲಕ, ಇಲ್ಲವೇ ನಿನಗೆ ಯಾವುದೋ ವಸ್ತು ಬೇಕಾಗಿರುತ್ತದೆ, ಅದನ್ನು ನೀನು ಬಹಳ ದಿನದಿಂದ ಬಹಳವಾಗಿ ಹುಡುಕುತ್ತಿರುತ್ತೀಯ, ಅದು ನಿನಗೆ ಸಿಗುವ ಮೂಲಕ. ಹಾಗೆ ಬಹಳ ದಿನ ನಿನ್ನನ್ನು ಸಂಧಿಸಲು ಯಾರೋ ನಿನಗೆ ಬೇಕಾದವರು ಬರಲು ಸಾಧ್ಯವೇ ಇಲ್ಲ ಅನ್ನುವರು ಕೂಡ ನಿನ್ನ ಮನೆಗೆ ದಿಢೀರನೆ ಪ್ರವೇಶ ಮಾಡಿದಾಗ ನಿನಗೆ ಹೀಗೆ ಅನೇಕ ರೀತಿಯಲ್ಲಿ ನಾನು ನನ್ನ ಸ್ವರದ ಮೂಲಕ ಮಾತನಾಡುತ್ತಲೇ ಇರುತ್ತೇನೆ ಕಂದ. ನೀನು ಕೆಲವೊಮ್ಮೆ ಯಾವುದೋ ಮಾರ್ಗದಲ್ಲಿ ಕತ್ತಲ ಸುಳಿಗೆ ಸಿಲುಕಿ ಹೆದರಿ ನನ್ನನ್ನು ಕೂಗಿದಾಗ ನಾನು ಖಂಡಿತ ನಿನ್ನ ಜೊತೆಯೇ ನಿನ್ನ ನೆರಳಿನಂತೆ ಹಿಂಬಾಲಿಸಿ ನಿನ್ನ ರಕ್ಷಣೆ ಮಾಡುತ್ತೇನೆ. ಇಲ್ಲವೇ ಹಸುಗಳ ರೂಪ, ಇಲ್ಲವೇ ಯಾರಾದರೂ ಧರ್ಮಾತ್ಮದ ಮೂಲಕ, ಹೀಗೆ ಹತ್ತು ಹಲವು ರೀತಿಯಲ್ಲಿ ನಿನ್ನ ಭಯಕ್ಕೆ ಸಾಂತ್ವನವಾಗಿ ನಿಲ್ಲುತ್ತೇನೆ ಕಂದ. ನನ್ನ ಸ್ವರ ಕೇಳುವುದಕ್ಕಾಗಿ ನೀನು ಕಾದಿರು. ಖಂಡಿತ ನಿನ್ನ ಮನಸ್ಸಿನ ಸ್ಥಿರತೆ ಶಾಂತಿಯುತವಾದ ಭಾವದಲ್ಲಿದ್ದರೆ ನಿನಗೆ ನನ್ನ ಸ್ವರ ಖಂಡಿತ ಕೇಳಿಸುತ್ತದೆ. ನಾನು ನಿನ್ನ ಜೊತೆ ಅನವರತ ಕಾಲದಿಂದಲೂ ಮಾತನಾಡುತ್ತಲೇ ಇದ್ದೇನೆ ಕಂದ. ನೀನೇ ಕೇಳಿಸಿಕೊಳ್ಳುವುದಿಲ್ಲ, ಏಕೆಂದರೆ ಬಾಹ್ಯ ಲೋಕದ ಕಡೆಗೆ ಹೆಚ್ಚಿನ ಗಮನವಿದೆ. ನಿನಗೆ ಅನೇಕ ರೀತಿಯ ಚಿಂತೆಗಳು ಬಾಧಿಸುತ್ತಿವೆ, ಒತ್ತಡಗಳು ಜೀವನವನ್ನು ಆವರಿಸಿವೆ. ನಿನ್ನವರ ಬಗ್ಗೆಯೇ ನಿನಗೆ ಚಿಂತೆ, ನೀನು ಹೊಂದಬೇಕಾಗಿರುವ ವಸ್ತುಗಳ ಬಗ್ಗೆಯೇ ನೀನು ಯೋಚಿಸುತ್ತೀಯ. ಹಾಗೆ ನೀನು ಯಶಸ್ಸನ್ನು ಪಡೆಯಲು ನಿನ್ನ ಗುರಿಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡುತ್ತೀಯ. ನಾನು ಹೀಗೆ ಹತ್ತು ಹಲವು ರೀತಿಗಳಲ್ಲಿ ನಿನ್ನ ಜೊತೆ ಮಾತನಾಡುತ್ತಿರುವ ಅನುಭವ ನಿನಗೆ ಆಗುತ್ತಲೇ ಇಲ್ಲ ಕಂದ. ಒಮ್ಮೆ ಚಿಂತೆಗಳನ್ನು ಬದಿಗಿಟ್ಟು ಒತ್ತಡವನ್ನು ದೂರ ತಳ್ಳಿ ಮೌನವಾಗಿ ನಿನ್ನ ಮನವನ್ನು ಶಾಂತವಾಗಿಟ್ಟು ನನ್ನ ಮಾತುಗಳನ್ನು ಕೇಳಿಸಿಕೊಳ್ಳಲು ಪ್ರಯತ್ನಿಸು. ಖಂಡಿತ ಅದರ ಅನುಭೂತಿಯಾಗುತ್ತದೆ. ಅದು ಶಾಶ್ವತವಾಗಿಯೇ ನಿನ್ನ ಬಳಿ ಉಳಿಯುತ್ತದೆ.
ಆಗ ನೀನು ನನ್ನ ಬಳಿ ಏನೇ ಮಾತನಾಡಿದರೂ ಅದಕ್ಕೆ ತಕ್ಷಣ ಪ್ರತಿಯಾಗಿ ನನ್ನ ಸ್ವರಗಳೇ ನಿನಗೆ ಕೇಳಿಸುತ್ತವೆ. ಅಂದರೆ ನನ್ನ ಮಾತುಗಳು ನಿನಗೆ ಅರ್ಥವಾಗುತ್ತವೆ ಎಂದರ್ಥ ಕಂದ. ಕೆಲವೊಮ್ಮೆ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಒತ್ತಡಗಳ ಸುಳಿಗೆ ಸಿಕ್ಕಾಗ, ನಿರಾಸೆಗಳು ನಿನ್ನನ್ನು ಆವರಿಸಿದಾಗ, ಚಿಂತೆಗಳು ನಿನ್ನನ್ನು ಕಾಡಿದಾಗ, ಸಮಸ್ಯೆಗಳ ಸುಳಿಗೆ ನನ್ನ ಬಳಿ ನಿಂತು ನನ್ನ ಸಚ್ಚರಿತ್ರೆಯನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಅದರಲ್ಲಿ ಒಂದು ಪುಟವನ್ನು ತೆಗೆಯುತ್ತೀಯ. ಅದರಲ್ಲಿ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಎನ್ನುವ ನಂಬಿಕೆಯೊಂದಿಗೆ ಖಂಡಿತ ಆ ರೂಪದಲ್ಲೂ ಕೂಡ ನಾನು ನಿನ್ನ ಜೊತೆಗೆ ಮಾತನಾಡುತ್ತೇನೆ. ಇದರ ಅನುಭೂತಿಯು ನಿನಗೆ ಆಗುತ್ತಿಲ್ಲವೇ ಮಗು? ನಿನಗೆ ಪರಿಹಾರ ಹಾಗೂ ಸಮಾಧಾನ, ಧೈರ್ಯ, ದಾರಿ ಎಲ್ಲವೂ ಸಿಗುತ್ತದೆ ತಾನೇ? ನಿನ್ನಲ್ಲೇ ನಿನಗೆ ಒಂದು ಮಂದಹಾಸದ ಆತ್ಮವಿಶ್ವಾಸವೂ ಮೂಡುತ್ತದೆ. ನೀನು ಯಾವ ರೀತಿ ನನ್ನ ಜೊತೆ ಮಾತನಾಡುತ್ತೀಯೋ, ಯಾವ ರೀತಿಯ ಒಂದು ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೀಯೋ, ಅದೇ ರೀತಿಯ ಪ್ರತಿಕ್ರಿಯೆಯ ಮಾತುಗಳು ನನ್ನಿಂದ ಹೊರಹೊಮ್ಮುತ್ತವೆ ಕಂದ. ನೀನು ನನ್ನನ್ನು ಧ್ಯಾನಿಸುವಾಗ ತಂಪಾದ ಗಾಳಿಯ ರೂಪದಲ್ಲಿ, ನನ್ನನ್ನು ನೆನಪಿಸಿಕೊಂಡಾಗ ಸುಮಧುರ ಪರಿಮಳದ ರೂಪದಲ್ಲಿ, ದಾರಿಯಲ್ಲಿ ನಡೆಯುವಾಗ ನಾನು ನೀನು ನೆನೆದೊಡನೆ ಕಾಣಿಸಿಕೊಳ್ಳುವ ರೂಪದಲ್ಲಿ, ನೀನು ಒಬ್ಬಳೇ ಕುಳಿತು ನನ್ನ ಬಗ್ಗೆ ಯೋಚಿಸುತ್ತಿರುವಾಗ ನಿನ್ನ ಹಿಂದೆ ಯಾರೋ ನಿಂತಿರುವ ಹಾಗೆ ಭಾಸವಾಗುತ್ತದೆ. ನಿನಗೆ ನೆರಳಿನ ರೂಪದಲ್ಲಿ ನಾನು ಕಾಣಿಸುತ್ತೇನೆ. ಹಾಗೆ ನೀನು ಚಂದ್ರನಲ್ಲಿ ನನ್ನನ್ನು ಹುಡುಕಿದಾಗ ಅಲ್ಲೂ ಕೂಡ ನಾನು ಕಾಣಿಸುತ್ತೇನೆ. ಮೋಡಗಳಲ್ಲಿ ನನ್ನ ಚಲನವಲನವನ್ನ ಗಮನಿಸುತ್ತಿದ್ದೀಯಾ? ನೀರಿನಲ್ಲಿ ನನ್ನ ಮುಖದರ್ಶನವನ್ನ ಮಾಡುತ್ತಿದ್ದೀಯಾ? ನೀನು ಇಷ್ಟಪಟ್ಟು ತಂದು ಮುಡಿಸುವ ಹೂಗಳಲ್ಲೂ ಕೂಡ ನನ್ನ ಆಕಾರವನ್ನ ನೋಡಿ ಸಂಭ್ರಮಿಸುತ್ತೀಯ. ನೀನು ಪ್ರೀತಿಯಿಂದ ನನಗಾಗಿ ಮಾಡಿರುವ ನೈವೇದ್ಯದಲ್ಲೂ ನೀನು ನನ್ನನ್ನು ಕಾಣುತ್ತಿದ್ದೀಯಾ? ಗೋಡೆಯ ಮೇಲೆ ಭಾವಚಿತ್ರದ ಮೂಲಕ ಕಾಣುತ್ತಿದ್ದೀಯಾ? ನೆರಳಿನ ರೂಪದಲ್ಲಿ ಕಾಣುತ್ತಿದ್ದೀಯಾ? ಎತ್ತ ಕಡೆ ನೀನು ಕಣ್ಣು ಹಾಯಿಸಿದರೂ ಎಲ್ಲ ಕಡೆಯಲ್ಲೂ ನನ್ನ ಪ್ರತಿರೂಪವೇ ನಿನಗೆ ಕಾಣಿಸುತ್ತಿದೆ ಎಂದಾದರೆ ನಾನು ನಿನ್ನ ಜೊತೆ ಮಾತನಾಡುತ್ತಿದ್ದೇನೆ ಎಂದು ಅರ್ಥವಲ್ಲವೇ ಕಂದ? ನೀನು ಏನಾದರೂ ಬಯಸಿದೊಡನೆ ಆ ರೂಪದಲ್ಲಿ ನಾನು ಬಂದು ನಿನ್ನನ್ನು ಸೇರುತ್ತೇನೆ. ನೀನು ಏನಾದರೂ ಆಸೆ ಪಟ್ಟರೆ ಖಂಡಿತ ನಾನು ನಿನ್ನ ಬಳಿ ಅದನ್ನು ತಲುಪಿಸುತ್ತೇನೆ. ಹತ್ತು ಹಲವು ರೀತಿಯಲ್ಲಿ ನಾನು ದಿನನಿತ್ಯ ನಿನ್ನ ಜೊತೆ ಮಾತನಾಡುತ್ತಲೇ ಇದ್ದೇನೆ ಕಂದ. ನಾನೆಂದಿಗೂ ನಿನ್ನನ್ನು ಒಂಟಿಯಾಗಿ ಬಿಟ್ಟಿಲ್ಲ. ನೀನೇ ಅನವರತ ಈ ಬಾಹ್ಯ ಲೋಕದ ಚಿಂತನೆಗಳಿಗೆ ಒಳಗಾಗಿ ನಾನು ಒಂಟಿ, ನಾನು ಒಂಟಿ ಎಂದು ಪದೇ ಪದೇ ಯೋಚಿಸುತ್ತೀಯ. ನಾನು ಬೇಡವೆಂದರೂ ನೀನು ಅದನ್ನೇ ಮಾಡುತ್ತಿರುತ್ತೀಯ. ಆದರೂ ಕೂಡ ನಾನು ಅನೇಕ ರೀತಿಯಲ್ಲಿ ಸಮಾಧಾನ ಮಾಡಲು ನಿನ್ನ ಬಳಿ ಬರುತ್ತಲೇ ಇದ್ದೇನೆ. ನೀನು ಅನೇಕ ಬಾರಿ ಯಾವುದಾದರೂ ಸಮಸ್ಯೆಯ ಸುಳಿಗೆ ಸಿಕ್ಕಾಗ ಯಾರದ್ದಾದರೂ ರೂಪದಲ್ಲಿ ಸಹಾಯ ಮಾಡುವ ರೀತಿಯಲ್ಲಿ, ನಿನ್ನ ಕೈಯಾರೆ ನೀರು ಊಟ ಬೇಡಿ ತಿನ್ನುವ ರೂಪದಲ್ಲಿ, ನೀನೇ ಪ್ರೀತಿಯಿಂದ ತಂದುಕೊಡುವ ನೈವೇದ್ಯದ ರೂಪದಲ್ಲಿ, ನಿನ್ನ ಮನಸ್ಸಿಗೆ ಯಾವುದಾದರೂ ನನ್ನ ಇಚ್ಛೆಯನ್ನು ಮೂಡಿಸಿ ಅದನ್ನು ನಾನು ಪಡೆದುಕೊಳ್ಳುವ ರೀತಿಯಲ್ಲಿ, ಈ ಗುರುವಾರ ದೀಪ ಬೆಳಗುವ ಆರಾಧನೆಯಲ್ಲಿ, 9 ಸಂಕಲ್ಪದ ದೀಪಗಳ ಆರಾಧನೆಯಲ್ಲಿ, ನೀನು ಮಾಡುವ ಪ್ರತಿಯೊಂದು ಸೇವೆಯಲ್ಲೂ ನಾನು ನಿನ್ನ ಜೊತೆ ಮಾತನಾಡುತ್ತಿದ್ದೇನೆ ಕಂದ.
ನಿನ್ನ ಮಗುವಿನ ಆರೋಗ್ಯದಲ್ಲಿ, ನಿನ್ನ ಮಗುವಿನ ಉತ್ತಮ ನಡವಳಿಕೆಯಲ್ಲೂ ನಾನು ಮಾತನಾಡುತ್ತಿದ್ದೇನೆ. ನಿನ್ನ ಮನೆಯ ಒಳ್ಳೆಯ ಅದ್ಭುತವಾದ ಪರಿವರ್ತನೆಯಲ್ಲೂ ನನ್ನ ಮಾತುಗಳೇ ಇವೆ ಕಂದ. ಲಾದ ಅನೇಕ ರೀತಿ ಪರಿವರ್ತನೆಗಳು ಕೂಡ ನಾನು ನಿನ್ನ ಜೊತೆಗೆ ಮಾತನಾಡುತ್ತಿರುವ ಅನುಭೂತಿಗಳನ್ನೇ ಕೊಡುತ್ತಿವೆ ಅಲ್ಲವೇ ಮಗು? ನಿನ್ನನ್ನು ನೀನು ಸಂಪೂರ್ಣವಾಗಿ ತಿದ್ದಿಕೊಂಡು ಬದಲಾಗುತ್ತಿರುವುದು ನಿತ್ಯ ನಾನು ನಿನ್ನ ಜೊತೆ ಮಾತನಾಡುತ್ತಿದ್ದೇನೆ ಕಂದ. ಈಗ ನೀನು ಮೊದಲಿನಂತಿಲ್ಲ, ತುಂಬಾ ಬದಲಾಗಿದ್ದೀಯ. ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಒಳ್ಳೆಯ ಸಕಾರಾತ್ಮಕವಾಗಿ ಆಲೋಚಿಸುವ ಸದ್ಗುಣಗಳನ್ನು ಬೆಳೆಸಿಕೊಂಡಿದ್ದೀಯ. ಅನೇಕರಲ್ಲಿ ಒಳ್ಳೆಯ ವಿಶ್ವಾಸವನ್ನು ಮೂಡಿಸಿಕೊಂಡಿದ್ದೀಯ. ನಿನ್ನ ಕೈಲಾದ ಸಹಾಯ, ನಿಸ್ಸಹಾಯಕರ ಸೇವೆಯನ್ನ ಮಾಡುತ್ತಿದ್ದೀಯ. ನಿನ್ನಲ್ಲೀಗ ಪ್ರೇಮ, ಕರುಣೆ, ದಯೆ, ನಿಸ್ಸಹಾಯಕರ ಸೇವೆಯ ಹಾಗೂ ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಹಾನುಭೂತಿ ಮೂಡುತ್ತಿದೆ. ಸರಿಯಾಗಿ ನೀನು ಪೂರ್ಣ ಪ್ರಮಾಣದಲ್ಲಿ ಮನುಷ್ಯಳಾಗಿ ಮಾನವೀಯತೆಯನ್ನ ಮೆರೆಯುತ್ತಿದ್ದೀಯ. ನನ್ನ ನಿನ್ನ ಮಾತಿನ ಚರ್ಚೆ ಹೇಳುತ್ತಾ ಹೋದರೆ ದಿನಗಳು ಕಳೆದದ್ದೇ ನಿನಗೆ ತಿಳಿಯುವುದಿಲ್ಲ. ಈಗ ಬೇಗ ಎದ್ದು ತಯಾರಾಗು, ನಿನ್ನ ದಿನನಿತ್ಯದ ಕೆಲಸಗಳನ್ನು ಮಾಡು. ಹಾಗೆ ನಿನ್ನ ಆರೋಗ್ಯವನ್ನ ಸರಿಯಾದ ರೀತಿಯಲ್ಲಿ ನೋಡಿಕೋ. ಕೆಲಸದ ಒತ್ತಡದಲ್ಲಿ ಸಮಯಕ್ಕೆ ಸರಿಯಾಗಿ ಆಹಾರವನ್ನ ನಿನ್ನ ದೇಹದಲ್ಲಿರುವ ಇಂದ್ರಿಯಗಳಿಗೆ ತಲುಪಿಸದಿದ್ದರೆ ಅವುಗಳು ನಿನ್ನ ಮನಸ್ಸನ್ನ ಸ್ಥಿರವಾಗಿ ಯೋಚಿಸಲು ಬಿಡುವುದಿಲ್ಲ. ಹಾಗೆ ನಿನ್ನ ದೇಹವನ್ನ ಆಯಾಸಪಡಿಸುತ್ತವೆ ಕಂದ. ನಿನ್ನಲ್ಲಿರುವ ಇಂದ್ರಿಯಗಳಿಗೆ ಸ್ವಲ್ಪ ಸರಿಯಾದ ಸಮಯಕ್ಕೆ ತೃಪ್ತಿಪಡಿಸು. ಆಗ ನಿನ್ನ ಕೆಲಸ ನೀನು ಆರಾಮವಾಗಿ ಮಾಡಬಹುದು. ಅವುಗಳು ನಿನಗೆ ಯಾವುದೇ ರೀತಿಯ ತೊಂದರೆಯನ್ನ ಕೊಡುವುದಿಲ್ಲ. ನನ್ನ ನೆನಪಾದಾಗಲೆಲ್ಲ ನೀನು ನೀರನ್ನ ಕುಡಿಯಬೇಕು ಕಂದ. ಇದು ನಿನ್ನ ಆರೋಗ್ಯ ದೃಷ್ಟಿಯಿಂದ ಗುರುವು ನೀಡುತ್ತಿರುವ ಆರೋಗ್ಯದ ಸಲಹೆ ಅಂದುಕೋ ಕಂದ. ಮನೆಯಿಂದ ಹೊರಗೆ ಹೊರಡುವ ಮುನ್ನ ಉದಿಯ ಧಾರಣೆ ಹಣೆಯ ಮೇಲೆ ಮಾಡು. ನಿನಗೆ ಒಳಿತಾಗುತ್ತದೆ, ಶುಭವೇ ಆಗುತ್ತದೆ, ರಕ್ಷಣೆ ಸಿಗುತ್ತದೆ. ನೀನು ಅಂದುಕೊಂಡು ಹೊರಟ ಕೆಲಸದಲ್ಲಿ ಜಯ ಸಿಗುತ್ತದೆ. ಒಂದೊಮ್ಮೆ ಆ ಕೆಲಸದಲ್ಲಿ ನಿನಗೆ ಅನ್ಯಾಯವಾಗುತ್ತಿದೆ, ಮೋಸವಾಗುತ್ತಿದೆ ಎಂದಾದರೆ, ಯಾರಾದರೂ ನಿನ್ನನ್ನು ಮೋಸಗೊಳಿಸಲು ಹೊಂಚು ಹಾಕುತ್ತಿದ್ದಾರೆ ಎಂದರೆ ಆ ಉದಿ ಅವರ ವಿರುದ್ಧ ಸುಡುವ ಸ್ಪರ್ಶ ಕೊಟ್ಟು ಹಿಂದಕ್ಕೆ ಸರಿಸುತ್ತದೆ, ಅನ್ಯಾಯವಾಗುವುದನ್ನು ತಪ್ಪಿಸುತ್ತದೆ ಕಂದ, ರಕ್ಷಣೆ ಮಾಡುತ್ತದೆ. ನಾನು ಹೇಳಿರುವ ಬುದ್ಧಿ ಮಾತುಗಳನ್ನು ನೆನಪಿಡು. ಸತ್ಸಂಗದ ವಿಚಾರ ಮನದಲ್ಲಿ ಸುಳಿಯಲಿ. ದೇಹವನ್ನ, ಮನಸ್ಸನ್ನ ಕೇವಲ ಭೋಗ ಹೊಂದುವ ಬಾಹ್ಯ ವಿಚಾರಗಳ ಕಡೆಗೆ ಹರಿಸಬೇಡ. ಇದರಿಂದ ಜೀವನದಲ್ಲಿ ಕೇವಲ ದುಃಖವೇ ಪ್ರಾಪ್ತವಾಗುತ್ತದೆ ಮಗು. ನಿನ್ನ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಮೂಡಿಸು. ನೀನು ಹೇಗೆ ರೀತಿ ನಡವಳಿಕೆಯನ್ನ ಪಡೆದು ನಿನ್ನ ಮನೆಗೆ ರಾಣಿಯಾಗಿ ಒಳ್ಳೆಯ ರೀತಿಯಲ್ಲಿ ಇರುತ್ತೀಯೋ, ರಾಜನಾಗಿ ನಿನ್ನ ಕುಟುಂಬವನ್ನು ಸಲಹುತ್ತೀಯೋ, ಅದೇ ರೀತಿ ನಿನ್ನನ್ನೇ ಅನುಸರಿಸಿರುವ ಮಕ್ಕಳ ರೂಪದ ಪ್ರಜೆಗಳು ಉತ್ತಮ ಭವಿಷ್ಯವನ್ನೇ ಪಡೆಯುತ್ತಾರೆ. ಬೇಡ, ಪ್ರತಿ ಕ್ಷಣವೂ ನಾನು ನಿನ್ನೊಡನೆ ಮಾತನಾಡುತ್ತಿದ್ದೇನೆ. ಹಾಗಾಗಿ ನಿನ್ನ ಜೀವನ ಬಹಳ ವೇಗದಲ್ಲಿ ಬದಲಾಗುತ್ತಿದೆ. ಖಂಡಿತ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಏಕೆಂದರೆ ಈ ಸೃಷ್ಟಿಯೇ, ಈ ಬ್ರಹ್ಮಾಂಡವೇ ಆದ ನನ್ನ ಮಾರ್ಗದರ್ಶನ ನಿನಗೆ ಲಭಿಸುತ್ತಿದೆ. ನೀನು ನಿಜವಾಗಲೂ ಪುಣ್ಯವಂತ, ಅದೃಷ್ಟವಂತ ಕಂದ. ಈ ಸಾಯಿಯ ಪುತ್ರನಾಗಿದ್ದೀಯಾ, ಮಗುವಾಗಿದ್ದೀಯಾ. ಖಂಡಿತ ನಿನಗೆ ಶುಭವಾಗುತ್ತದೆ. ನಾನು ಸದಾ ಸರ್ವದಾ ನಿನ್ನ ಜೊತೆಯಲ್ಲೇ ಇದ್ದೇನೆ.
ಹಿಂದೆಯೂ ಇದ್ದೆ, ಮುಂದೆಯೂ ಇರುತ್ತೇನೆ. ಪ್ರಾರಬ್ಧ ಕರ್ಮಗಳನ್ನು ದುನಿಯಲ್ಲಿ ಸುಡುತ್ತಿರುವೆ. ಖಂಡಿತ ಒಳ್ಳೆಯ ದಿನಗಳು ನಿನ್ನ ಮುಂದಿವೆ. ನೀನು ಬಯಸಿದ ದಡ ಸೇರುವ ಸಮಯ ಹತ್ತಿರದಲ್ಲಿದೆ ಕಂದ. ಒಳಿತಾಗುತ್ತದೆ, ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.